ಮಲ್ಲೇಶ್ ಅವರ.
ಹೇಳ್ರಿ ಸಾವ್ಕಾರ.
ಆಚಾರ್ಯವ್ರ ಬಂದ್ರಿ ನೋಡ್ರಿ.
ಆಚಾರಿ ನಮ್ಮ ದೀಡ್ ಫೂಟ್ ಆಚಾರಿ ಅಲ್ಲಿ ಹೋಗ್ಯಾನ ಅಂತೀನಿ.
ನಾ ಬಂದಿನಿ.
ಬಂದಳಪ್ಪ. ನಾ ಅಂದಿಲ್ರಿ ಆಗಲೇ, ಏನಿದ್ರು ದೀಡ್ ಫೂಟ್ ಅರ್ಧ ಫೂಟ್ನೇ ಕೆಲಸ ನಡೆದಾವ ಈಗ ತಂದು. ಹಲೋ ದೀಡ್ ಫೂಟ್ ಆಚಾರಿ ಕಿದರ್ ಹೈ ಬಾ ತೂ ಆಚಾರ್ಯ ಮೇರೆ ದೀಡ್ ಫೂಟ್ ವಾಲಾ.
ಅಯ್ಯ, ನೀ ಬಾ ಹೈಟ್ ಇದೇನಾ ನೀನು ಗಿಡ್ಡ ಅದಿ.
ಹಾ ಮತ್ತ ಮೊಳಕಾಲಿ 4 ಫೂಟ್ ಅದ ನಂದು.
ಅಯ್ಯ, ಭಾಳ ಚಲೋ ಐತರ ಐತೇನ್ರಿ?
ಬೇಕೇನ್ರಿ
ಏನ್ ಬ್ಯಾಡ್ರಿ ನಮಗೇನ್ ಬ್ಯಾಡ್ರಿ.
ನೀವು ಕೊಡಂದ್ರ ಕೊಡತ್ತವ್ರಿ ನಾವು.
ಇಲ್ಲ ಹೋಗಿ ಮದಿ ಮಗಳಿಗೆ ಕರ್ಕೊಂಡ್ ಹೋಗವ.
ಅಲ್ಲ ನಿಮ್ಮವನ ಮತ್ತೊಬ್ರು ಮದಿ ನೋಡುದಾತ, ನಂದು ಮದಿ ಯಾವಾಗ ನೋಡ್ತಿ?
ಮಾಡ್ತೀನಿ ನೀನು ಮೊದಲು ದೊಡ್ಡವ್ರು ಮಾಡೋಣ ಮೊದಲ.
ಹಾ ನಿಂದ್ರ ಅಯ್ಯಪ್ಪ, ಒಂದ್ ಸ್ವಲ್ಪ ನಿಂದ್ರ.
ಇನ್ನ ಸಣ್ಣ ಅಕ್ಕಿದ್ದಿ ಹಿಡ್ಜಲ್ಲಿ ಹಂಗ ಮದ್ವಿ ಮಾಡ್ಕೋತಿ ಹೋಗವ.
ಇಲ್ಲಪ್ಪ, ನನ್ನ ಗಂಡ ಬೇಕ. ನಾ ಹ್ಯಾಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ. ನಾ ಹ್ಯಾಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ. ನಾ ಹ್ಯಾಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ. ಮದಿ ಮಾಡ ನಿಮ್ಮ ಅವನು ಮದಿ ಮಾಡ.
ಅಯ್ಯೋ
ಮೊದಲ ಸಾವ್ಕಾರ ತೋಟಲ್ ತೂಗಲಿ, ಆ ಮ್ಯಾಗ ನೋಡಿ ಅವ್ರು ನೋಡಿ ಮಾಡೋಣತ್ತ. ಸಾವ್ಕಾರ್ತಿ ಕರ್ಕೊಂಬ ಹೋಗವ.
ಆತಪ್ಪ, ಕರ್ಕೊಂಡ್ ಬರ್ತೀನಿ.
ಏ ತಮ್ಮ ಗುರು, ಮದಿ ಮಕ್ಕಳು ಕುಂತಾರ, ಅವ ಎಲ್ಲಿ ಅಂದ್ರೆ ಕರ್ಕೊಂಬಾರೋ, ಏನು ಉದ್ದ ಕಾಲೇ ಬೀಳಿ ನಿನಗ.
ಹೇಳ ಮಲ್ಲೇಶಿ. ಅಲ್ಲೋ ಟೈಮ್ ಭಾಳ ಆಯ್ತು, ಇನ್ನೂ ಆಚಾರ್ಯ ಬಂದಿಲ್ಲ.
ಎಲ್ಲೇ ನೋಡು,
ಏ ಬಂದ ಬಂದ, ಕರ್ಕೊಂಡ್ ಬರ್ತೀನಿ ಅಂದ್ರೆ ಬಂದ.
ನೋಡ ಅಲ್ಲಿ ವೈನ್ ಶಾಪ್ ಮುಂದೆ ಪ್ಯಾಕೆಟ್ ನೆಕ್ಕೋತ್ ಬಿದ್ದ ನೀನು.
ಗುರು ಮಲ್ಯ.
ಏ ಬರಬರ ಆಯ್ತು ಮಲ್ಯ ಜೋಡಿ.
ಇದು ಹೆಂಗಾಗ್ಯದ ಗೊತ್ತನು? TVS XL ಗಾಡಿ, ಸ್ಪ್ಲೆಂಡರ್ ಗಾಡಿ ಎರಡು ಬಾಜು ನಿತ್ತಂಗ ಆಗ್ಯಾವ ನೋಡು.
ಎಷ್ಟ್ ಹೊಟ್ಟಿ ಉರಿ ಐತ್ ನೋಡ್ ನೀನು.
ಏ ಹೊಟ್ಟಿ ಉರಿ ಭಾಳ ಅದರಿ ಅವ್ರಿಗೆ.
ನಾ ಅದೇನ್ ಹೇಳ ನಿನಗ, ಅಂಜಬೇಡ ಹೇಳ.
ಮಕ್ಕಳು ಪೆಪ್ಸಿ ಮುರಿದಕ್ಕೆ ಹ್ಯಾಂಗ ಏನ್ ಬಾ ನಿಮಗ.
ಇವು ಇಲ್ಲಿ ಕೇಳ, ಇವು ಮಕ್ಕಳಲ್ಲಿ ಇವು ಮಕ್ಕಳು ನಮ್ಮ ಅತ್ತಿ ಮಕ್ಕಳು.
ಈ ಮಗ ಫೇಲ್ ಐತಿ ಅಂದ್ರೆ ಹಿಂಗಾಗ್ಯಾನ. ಏ ಏ ಟೈಮ್ ಆಗ್ತಾ ಬರ್ತಾ ಇದೆ, ಜಲ್ದಿ ಹೂವಿನ ಹಾರ ಕೊಡ್ರಪ್ಪ ಮಲ್ಯ.
ಮಲ್ಲೇಶಿ.
ಯಪ್ಪ ಮನ್ಯಾನ ಇಲ್ಲಿ ಇಟ್ಟಿನ ಕಲ್ಯಾಗ ಯಾಕೆ ಹೇಳತ್ತೀವಿ? ಏನ್ ಬೇಕು ನಿಮಗ?
ಹೂವಿನ ಹಾರ ಕೊಡು.
ಆಯ್ತು ಯಾ ಗುರಪ್ಪನ ಹೂವಿನ ಹಾರ ತರ್ತ, ನೀವು ಹೋಗಿ ಅಕ್ಕಿ ಕಾಳು ಮೊದಲು.
ಹಾ ಮಲ್ಲೇಶ್.
ನನ್ನ ಕೈಯಾಗ ಕೊಡ್ಬೇಡು, ವಧುವರ ಕೈಯಾಗ ಕೊಡು.
ಮಾಡಿಸೋ ನಾ ಪಗಾರ ಕೊಡುವ ನೀನೇ ನಾ.
ಆಯ್ತು, ಹೂವಿನ ಹಾರ ಕೊಡು ಬರೇ. ಪಗಾರ ಎಟ್ ಕೊಡು ಕಿಸ್ತಿದಿ.
ಮನಾರ್ ಫೋನ್ ಪೇನೆ ಬಿಟ್ಟಿದಪ್ಪ, ಏಟ ಒಯ್ದು ಕೊಡು.
ತಗೋರಿ ನೀವೇ ಟಾಕಿ ಕಾಳು.
ಅಪ್ಪವ್ರ ಅದ ಆಮೇಲೆ ಚಾಲು ಮಾಡಾಕತ್ರಿ, ಮೊದಲು ಮಂತ್ರ ಓದ್ರಿ ಮಂತ್ರ.
ಎಲ್ಲಾರು ಅಕ್ಕಿ ಕಾಳು ಬಂದವ್ರಿ.
ಹಾ ಬಂದವ್ರಿ, ಎಲ್ಲರಿಗೂ ಬಂದವ್ರಿ.
ಹಾ ಬಂದ ಬಂದ ಮೊದಲು ನಿಮ್
ಮಂತ್ರ ಶುರು ಮಾಡನ್ರಿ ಹಂಗಾದ್ರ.
ಹಾ ಶುರು ಮಾಡ್ರಿ.
ಮಾಡ್ರಲ್ಲ.
ತದೇವೋ ಲಗ್ನಂ ಸುದಂತು ದೇವೋ ತಾರಾಂಬಲಂ ಚಂದ್ರಬಲಂ ತು ದೇವೋ ವಿದ್ಯಾಬಲಂ ದೈವಬಲಂತು ದೇವೋ ಹರ ಹರ ಹರ. ಬರ್ಲೆ. ಊಟಕ್ಕದ ಏನ್ ಮಾಡ್ಸಿರಪ್ಪ?
ಊಟಕ್ಕೆ ರೀ ನಿಮಗೇನು ಕೈದು ಬೇಕೇನು ಕಾಲಿದು ಬೇಕ್ರಿ?
ಏ ಅವೆಲ್ಲ ಎಲ್ಲ ಚಿಕನ್ ಬೇಕು ಬರೀ.
ಚಿಕನ್ ಬೇಕ್ರಿ.
ಹಾ,
ಜವಾರಿ ಬೇಕೇನು ಫಾರಂ ಬೇಕ್ರಿ?
ಓನ್ಲಿ ಅಗ್ರೆಸರ್ ಇಸ್ಕೊಟ್ಟು ಮರೆ, ನೀ ಇಟ್ಟು ಭಾಳ ಹರ್ಯಾಡಗತ್ತೀವಿ.
ರಾಸನ್ ಅಕ್ಕಿದ್ ಬೇಕ ಏನು ಸಣ್ಣ ಅಕ್ಕಿದ್ ಬೇಕ್ರಿ?
ಇಲ್ಲ,
ಸಣ್ಣಕ್ಕಿ ಬೇಕಂತ ಹೇಳ, ಸಣ್ಣಕ್ಕಿ ಸಣ್ಣಕ್ಕಿ ಬೇಕಂತ ಹೇಳ.
ಸಣ್ಣಕ್ಕಿದೆ ಬೇಕು.
ಸಣ್ಣ ಅಕ್ಕಿ ಬೇಕ್ರಿ.
ಹಾ,
ತರ್ತಾ ನಡ್ರಿ, ಆ ಕಡೆ ಹೋಗಮ್ಮು. ನಾವು ಇಂದ್ರ ಉಣ ಮೊದಲು ಮದಿ ಮಕ್ಕಳು ಹಸ್ತಾವ್ರಿ ಪಾಪ.
ಹಾ ನಿಂದ್ರ ನಿಂದ್ರ, ಮೊದಲು ಹೆಸರು ಕೇಳೋಣ ಹಂಗಾರ.
ಹಂಗಾದ್ರ ಮೊದಲು ಹೆಸರು ಕೇಳ ಅಂದಂಬಿಡಿ.
ಅವರ ನಿಂದ್ರ ಕೇಳೋ ನಿಂದ್ರ.
ಹೆಸರು ಕೇಳ್ತಾರ ಕೇಳ್ರ.
ಅವರ ರೀ ಅವರ ಬರ್ರಿ ಬರ್ರಿ, ಬಡ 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 ಬಂದ್ ಹೆಸರು ಹೇಳ್ಬಿಡ್ರಿ ಮಾಮಗಳ್ದು. ಬರ್ರಿ ಯವ್ವ ಯವ್ವ ಯವ್ವ, ನಾಚಕ್ ಹೋಗ್ಬಿಡ್ ಬಾರ ಯವ್ವ. ನಿನ್ ಗಂಡನ ಹೆಸರು ಹೇಳಾಕತ್ತಿ, ನನ್ನ ಗಂಡನ ಹೆಸರು ಹೇಳಾಕತ್ತಿಲ್ಲ. ನಗ್ತಾಳ ನಗ್ತಾಳ, ಐ ನಗ್ತಾಳ.
ಹಣೆಗೆ ಕುಂಕುಮ ಚಂದ, ಕೈಗೆ ಕೈಬಳೆ ಚಂದ, ಮುಡಿಗೆ ಹೂ ಚಂದ, ಹಾಗೆ ನನ್ನವನು ನನಗೆ ಚಂದ ಮಹಂತೇಶ್.
ಅಪ್ಪರ ಅಪ್ಪರ ಸಜ್ಜನಾಗ ಅದಾರಿ ಒಟ್ಟ ದುಮಕ್ ಹೇಳ್ಬೇಕಂತಂದು ಹೇಳ್ರಿ ಅಪ್ಪರ. ಹಂಗಾರ
ಹೆಣ್ಣಿದ್ದ ಮನೆ ಚಂದ, ಹಣ್ಣಿದ್ದ ಮರ ಚಂದ, ಮನೆಯಲ್ಲಿ ಆಡುವ ಮಕ್ಕಳಿದ್ದರೆ ಚಂದ, ಮರದಲ್ಲಿ ಹಾರಾಡುವ ಹಕ್ಕಿಗಳ ಇದ್ದರೆ ಚಂದ. ಪ್ರೇಮ ನನ್ನ ಬಾಳಿಗೆ ಬಂದರೆ ಇನ್ನೆಷ್ಟು ಆನಂದ.
ನಾ ಬಂದ್ರಿ ಫುಲ್ ಆನಂದ್ರಿ.
ಅಲ್ಲಿ ಬೈ ನಿನ್ನ ಕೈಲಾಕ.
ಹಾ, ಇಬ್ರು ಆದಾರ ತೋರಿ ನಿಮಗ.
ಹೌದೇನ್ರಿ? ಹಂಗಾರ ನಿಮ್ದಿಟ್ಟು ಹೇಳ ಬರ್ರಿ ಅವ್ರ ಅಪ್ಪರ.
ಬರೇ ಗ್ವಾಡಿ ಯಾರದ ಇದು ಚಂದ.
ಯವ್ವ ಇಬ್ರು ಬಂದ್ರಪ್ಪ ಇವ್ರ. ಎಷ್ಟು ಸ್ಪೀಡ್ ಅದಾರ ನೋಡೋರು, ಸಣ್ಣವ್ರ ಸ್ಪೀಡ್ ಅದಾರ. ಬರ್ರಿ ಬರ್ರಿ ಹೇಳ್ರಿ ಅಪ್ಪರ, ನೀವ್ ಹೇಳ್ರಿ ಮೊದಲು. ಅವರ ಭಾಳ ರೆಡಿ ಅದಾರ.
ನೀರಿಗೆ ನೈದಿಲೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನನ್ನವಳು ನನಗೆ ಶೃಂಗಾರ. ಕವಿತಾ.
ಅವರ ನಿಮ್ದಿಟ್ ಅಪ್ಪರ್ದು ಹೇಳ್ರಲ್ಲ.
India is best, England is last. My husband Mahesh is very very best.
ವಾ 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 ವಾ. ನಂದಿಟ್ ಹೇಳೇನ್ರಿ? ಹೇಳ್ರಿ. ಚಾ ಕಿಟ್ಲಿ ಕೂಸ್ ಬತ್ಲಿ, ನನ್ನ ಗಂಡನ ಹೆಸರು ಕೇಳಿದ್ರೆ ಹೆಣ ಎತ್ಲಿ.
ಯವ್ವ, ಎಷ್ಟು ಮಂದಿ ಹೆಣ ಎತ್ತಿದೇವ ಹಿಂಗೆ ಮಾಡಿ.
ಆಯ್ ಹೋಗಿಲಿ.
ಯಾ ಹಿಂದ್ಗಡೆ ಎತ್ತಾಕತ್ತೀರ ಅವ್ರು ಹಸ್ತಾರ. ಅಪ್ಪರ ನೀವು ಒಳಗೆ ನಡ್ರಿ, ಇವ್ರು ತುಸು ದಂಡಿಗೆ ಹಚ್ಚಿ ಬರ್ತಾರ್ರಿ ನಾ.
ಆತ ಆತ್ ನಡ್ರಿ, ಹೊಲ ಹೋಗುನ್ ಬರ್ರಿ ಮೊದಲ.
ನೀವು ನಡ್ರಿ ನಡ್ರಿ.
ದಕ್ಷಿಣ ಕೊಡು.
ಏನಂದ್ಯೋ ಲಪಂಗ ಸ್ವಾಮಿ, ನಿನಗೆ ರೊಕ್ಕ ಕೊಟ್ಟಿಲ್ಲ, ಚಡ್ಡೆ ಕೈಯಾಕ ನೋಡಿದಿ?
ರೊಕ್ಕ ಕೊಡು ಮತ್ತ ದಕ್ಷಿಣ ಲಗ್ನ ಮಾಡ್ಸೋದೈತಿ, ಎಲ್ಲ ಐತಿ. ಮತ್ತ ರೊಕ್ಕ ಯಾರು ದಕ್ಷಿಣ ಯಾರು ಕೊಡೋರು? ಒಂದ್ ರೂಪಾಯಿನೂ ಇಲ್ಲ.
ರೊಕ್ಕ ಇಲ್ತಮ್ಮ, ಒಳಗೇನೋ ಗಿನ್ನಿ ಹತ್ತಕತ್ತಾವ
ಹಾ. ಆ ಏನ್ ಗಿನ್ನಿ ಹತ್ತಲಗತ್ತಾವ?
ನೋಡು. ಲಗ್ನದಾಗ ಸಾಮಾನು ಗಿನ್ನಿ ಕತ್ತಿದೇನು ಯಾರು
ಏ ಅಂತ ತುಡುಗ್ ಮಾಡೋರಲ್ಲಪ್ಪ ನಾವು.
ನೋಡ್ರಿ ಸ್ವಾಮಿಗಳ, ನಿಮಗೇನ್ ಬೇಕಾಗ್ಯದ ದಕ್ಷಿಣ? ಏ ಸ್ವಾಮಿ.